ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಹೈ ವಿ ನೆಕ್ ಯಾವ ತರ ಕಟ್ ಮಾಡೋದು ಚೂಡಿದಾರ್ ಟಾಪ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೈ ವಿ ನೆಕ್ ಅಂತಂದ್ರೆ ಫ್ರಂಟ್ ಅಲ್ಲಿ ನಾರ್ಮಲ್ ರೌಂಡ್ ಬರುತ್ತೆ, ಹಿಂದ್ಗಡೆ ಮೇಲ್ಗಡೆ ಹೋಗ್ತಾ ಇಲ್ಲಿ ಕಲರ್ ತರ, ಹಿಂದ್ಗಡೆ ಹಿಂದ್ಗಡೆ ಮಾತ್ರ ಕಲರ್ ತರ ಬರುತ್ತೆ, ಫ್ರಂಟ್ ಅಲ್ಲಿ ಬರ್ತಾ ಬರ್ತಾ ನಾರ್ಮಲ್ ರೌಂಡ್ ತರ ಬರುತ್ತೆ. ಅದನ್ನ ಯಾವ ತರ ಕಟ್ ಮಾಡೋದು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋ ಎಲ್ಲ ನೋಡ್ಬೇಕು, ಬಂದಿರೋ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದ್ರೆ ನಾನು ಪ್ರತಿಯೊಂದು ಮಾರ್ಕ್ ಹಾಕ್ಬೇಕಾದ್ರೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ, ಎಷ್ಟಕ್ಕೆ ಯಾವ ಮೆಜರ್ಮೆಂಟ್ ಎಷ್ಟಕ್ಕೆ ಎಷ್ಟು ಡೌನ್ ಮಾಡ್ಕೋಬೇಕು, ಎಷ್ಟು ಮಾರ್ಕ್ ಮಾಡ್ಕೋಬೇಕು. ಬ್ಲೌಸ್ಗಾದ್ರೆ ಏನ್ ಮೆಜರ್ ಬಾಡಿ ಮೆಜರ್ಮೆಂಟ್ ತಗೊಂಡಿರ್ತೀವೋ ಅಷ್ಟೇ ಇಡ್ತೀವಿ, ಡ್ರೆಸ್ಗೆ ಆ ಥರ ಅಲ್ಲ, ಅದಕ್ಕೆ ಎರಡು ಇಂಚ್ ಲೂಸ್ ಇಡ್ತೀವಿ. ಎಲ್ಲಿ ಯಾವ ಮೆಜರ್ಮೆಂಟ್ ಎಷ್ಟು ಲೂಸ್ ಇಡಬೇಕು ಅನ್ನೋದು ಪ್ರತಿಯೊಂದು ಮಾರ್ಕ್ ಹಾಕಿ ತೋರಿಸ್ತಾ ಇರ್ತೀನಿ. ಅದರಿಂದ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಅದೇ ರೀತಿ ಆ ಮಾಡ್ಬೇಕಾದ್ರೆ ವಿಡಿಯೋ ನೋಡಿ ಸ್ಕಿಪ್ ಮಾಡದೆ ನೋಡ್ಬೇಕಾದ್ರೆ ನಿಮ್ಗೆ ಏನೇ ಡೌಟ್ ಬಂತು ಅಂದ್ರೂ ಅದನ್ನ ನನಗೆ ಕಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಕಳಿಸಿ, ಇಲ್ಲ ವಾಯ್ಸ್ ಮೆಸೇಜ್ ಕಳಿಸಿ, ಇಲ್ಲ ಫೋನ್ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಕೊಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಿನ್ನೆ ಕಾಲ್ ಮಾಡಿ ಹೇಳಿದ್ರು, sir high V neck churidar top cut ಮಾಡಿ ಅಂತ. ಖಂಡಿತವಾಗ್ಲೂ ನೀವು ನಮ್ಮ ಫ್ರೆಂಡ್ಸ್ ಇದ್ದಂಗೆ ಖಂಡಿತವಾಗ್ಲೂ ನಿಮ್ಗೆ ನಾನು ಹೆಲ್ಪ್ ಮಾಡಕ್ ನಾನು ರೆಡಿ ಇದ್ದೀನಿ. ಹೆಲ್ಪ್ ತಗೊಂಡು ನೀವು ನೀಟಾಗಿ ಕಲಿಬೇಕು ಅನ್ನೋದು ಒಂದೇ ಒಂದೇ ಉದ್ದೇಶ ನನಗೆ. ನೀವು ನನಗೆ ಇಷ್ಟೆಲ್ಲ ನಾನು ಹೆಲ್ಪ್ ಮಾಡ್ಬೇಕಾದ್ರೆ ನೀವು ನನ್ಗೆ ಮಾಡ್ಬೇಕಾದ್ರೆ ಏನು ಇಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಾನು ಇಷ್ಟೇ ಹೆಲ್ಪ್ಫುಲ್ ಆಗಿ ಇದ್ದೀನಿ ಅನ್ನೋದಕ್ಕೋಸ್ಕರ ನನಗೂ ಇಷ್ಟು ಜನ ನಾನು ಲೈಕ್ ಮಾಡ್ತಾರೆ ಅಂದ್ರೆ ಇನ್ನೂ ಖುಷಿಯಿಂದ ಸ್ಟೆಪ್ ಬೈ ಸ್ಟೆಪ್ ಇನ್ನೂ ಚೆನ್ನಾಗಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ಎಕ್ಸ್ಪ್ಲೈನ್ ಮಾಡೋ ಮಾಡ್ಬೇಕಾದ್ರೆ ನಿಮ್ಗೆ ಏನು ಹಂಗೂ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಇಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಮತ್ತೆ ವಾಟ್ಸಪ್ ಅಲ್ಲಿ ಕಳಿಸಿ, ಯಾವ ತರ ಬೇಕಂದ್ರೆ ಹೆಲ್ಪ್ಫುಲ್ ಆಗಿರ್ತೀನಿ. ಹಂಗೂನು ನಿಮ್ಗೆ ಅರ್ಥ ಕೆಲವೊಂದು ಅರ್ಥನೇ ಆಗಲ್ಲ ಅಂತಂದ್ರೆ ಸಂಡೇ ಒಂದಿನ ನನಗೆ ಕಾಲ್ ಮಾಡ್ಕೊಂಡು ಆ ಟೈಮ್ ತಗೊಂಡು ಬನ್ನಿ, ನಾನು ಖಂಡಿತವಾಗ್ಲೂ ನಿಮ್ಗೆ ಲೈವ್ ಅಲ್ಲಿ ನಾನು ನಿಮ್ ಮುಂದೆನೆ ಮಾರ್ಕ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ ಮೆಜರ್ಮೆಂಟ್. ಬಂದು ಒಂದಿನ ನೋಡ್ಕೊಂಡು ಹೋಗ್ಬೋದು ನಿಮ್ಗೆ ಅನುಕೂಲ ಇದ್ರೆ. ಅನುಕೂಲ ಇಲ್ಲ ಅಂದ್ರೆ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡಿ, ಅದನ್ನೇ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹಾಕ್ತೀನಿ. ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡ್ತಾನೆ ಇದ್ದೀನಿ. ಅದೇ ಇವತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ, ಐರನ್ ಬಾಕ್ಸ್ ಒಂದ್ ಸೀರೆ ಐರನ್ ಮಾಡ್ಬೇಕಾದ್ರೆ ಸುಟ್ಟೋಯ್ತು ಅಂತ ಹೇಳ್ಬಿಟ್ಟು. ನಾವು ನಾನು ಒಂದು ವಿಡಿಯೋದಲ್ಲಿ ಐರನ್ ಬಾಕ್ಸ್ ಡೀಟೇಲ್ಸ್ ಅಂತ ಹೇಳ್ಬಿಟ್ಟು ಒಂದು ಐರನ್ ಬಾಕ್ಸ್ ತೋರಿಸಿದೀನಿ. ಆ ಐರನ್ ಬಾಕ್ಸ್ ತಗೊಂಡು ಎರಡ್ ಪಾಯಿಂಟ್ ಅಲ್ಲಿ, ಅದ್ರಲ್ಲಿ ಐದು ಪಾಯಿಂಟ್ ಇರುತ್ತೆ, ಅದ್ರಲ್ಲಿ ಎರಡೇ ಪಾಯಿಂಟ್ ಅಲ್ಲಿ ಇಟ್ಕೊಂಡು ಐರನ್ ಮಾಡಿ, ಯಾವ್ದೋ ಕಾರಣಕ್ಕೂ ಸುಟ್ಟಲ್ಲ. ಅದಕ್ಕೆ ಸು ಏನು ಶೂ ಹಾಕ್ಬೇಕು ಎಲ್ಲ ವಾಟರ್ ಎಲ್ಲ ತೋರ್ಸ್ಕೊಳ್ಳಿ. ಐರನ್ ಆ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಓಕೆನಾ? ಹೆಲ್ಪ್ ಮಾಡಕ್ ನಾನ್ ರೆಡಿ ಇದ್ದೀನಿ, ಹೆಲ್ಪ್ ನೀವು ರೆಡಿ ಇರಿ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗಿರ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹೈ ವಿ ನೆಕ್ ಯಾವ ತರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೈ ವಿ ನೆಕ್ ಅಂದ್ರೆ ನೋಡಿ ಈ ತರ ಬರುತ್ತೆ. ನಾನು ಇಲ್ಲಿ ಡ್ರಾ ಮಾಡ್ಕೊಂಡಿದ್ದೆ, ಒಂದು ರೌಂಡ್ ನೆಕ್, ಒಂದು ಹೈ ವಿ ನೆಕ್, ಎರಡು dress ಇದೆ ಕಸ್ಟಮರ್ದು. ಇದೆಲ್ಲ ಮಾಮೂಲಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಆಮೇಲೆ ಬುಕ್ಕಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ಈ ತರ ಇದು ವಿ ನೆಕ್ ಇದೆ, ಬಟ್ ನಮ್ಗಿಲ್ಲಿ ಈ ತರ ರೌಂಡ್ ಆಗಿ ಬರುತ್ತೆ ನೋಡಿ. ಇದು ರೌಂಡ್ ಅಂದ್ರೆ ಹಿಂಗ್ ಇಷ್ಟು ಗ್ಯಾಪ್ ಇರುತ್ತೆ. ಇದು ಹೈ ವಿ ನೆಕ್ ಅಂತ ನೋಡಿ, ಈ ತರ ಹಿಂದ್ಗಡೆ ಹೋಗೋಷ್ಟ್ರಲ್ಲಿ ಕಲರ್ ತರ ಬಂದ್ ಕಲರ್ ತರ ಬಂದ್ಬಿಡುತ್ತೆ. ಅದಕ್ಕೆ ಹೈ ವಿ ನೆಕ್ ಅಂತೀವಿ ನೋಡಿ. ಇಲ್ಲೂ ಅಷ್ಟೇ, ಇದು ಇಲ್ಲಿವರೆಗೂ ಬಂದು ಹಿಂದ್ಗಡೆ ಕಲರ್ ತರ ಹಿಂಗ್ ಯೂ ಟರ್ನ್ ತಗೊಂಡ್ಬಿಡುತ್ತೆ ಅದು ಆ ತರ. ಇದನ್ನ ಇಲ್ಲಿ ಮಾಮೂಲಿ ರೌಂಡ್ ನೆಕ್ ಇರುತ್ತೆ. ಇದನ್ನ ಯಾವ ತರ ಕಟ್ ಮಾಡೋದನ್ನು ನೀಟಾಗಿ ತಗೋ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಯಾವ ತರ ಬಿಟ್ಕೋಬೇಕು ಪ್ರತಿಯೊಂದು ಇವಾಗ ಎಕ್ಸ್ಪ್ಲೈನ್ ಮಾಡ್ತಾ ನಾನು ಕಟ್ ಮಾಡ್ತೀನಿ. ಮೊದಲೇದಾಗಿ ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ, ಇಲ್ಲೊಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಮೆಜರ್ಮೆಂಟು ಆರ್ಮಲ್ ಡೌನು ಎಲ್ಲ ನೋಡ್ಕೊಳ್ಳೋಣ. Thirty eight length length correct ಆಗಿದೆ. ಆರ್ಮಲ್ ಡೌನ್ ಬಂದ್ಬಿಟ್ಟು ಇದು ಹದಿನೆಂಟಿದೆ, ಅದಕ್ಕೆ ಏಳು ಇಂಚ್ ತಗೊಂತೀನಿ. ಯಾಕಂದ್ರೆ ಆ ಇದು ಕ್ಲೋಸ್ ನೆಕ್ ಆಗಿರೋದು. ಒಂದು ಕ್ಲೋಸ್ ನೆಕ್ ಅಂದ್ರೆ ಕಾಲರ್ ನೆಕ್ಗೂ ಮತ್ತೆ ಹೈವಿ ನೆಕ್ಗೂ ಹಿಂದ್ಗಡೆ ಡೀಪ್ ಇಲ್ಲ ಅಂದ್ರೆ ಇವಕ್ಕೆಲ್ಲ ಕ್ಲೋಸ್ ನೆಕ್. ಕ್ಲೋಸ್ ನೆಕ್ ಅಂದಾಗ ಏನ್ ಮಾಡ್ತೀವಿ, ಆರ್ಮಲ್ ಸ್ವಲ್ಪ ಡೌನ್ ಬಂದೇ ಬರುತ್ತೆ, ಇಲ್ಲ ಅಂದ್ರೆ ಆ ಶೇಪ್ ಕುತ್ಕೊಳಲ್ಲ. ಅದಕ್ಕೋಸ್ಕರ ಅದಕ್ಕೋಸ್ಕರ ಇದು ಈ ಮೆಜರ್ಮೆಂಟ್ಗೆ ಆರ್ಮೋಲ್ ಹದಿನೆಂಟಿದೆ, ಅದಕ್ಕೋಸ್ಕರ ನಾನು ಏನ್ ಮಾಡಿದ್ದೀನಿ, ಏಳು ಇಂಚ್ ಡೌನ್ ಮಾಡ್ಕೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿ ಶೇಪ್ ಬರುತ್ತೆ, ಇವರು ಸ್ವಲ್ಪ ದಪ್ಪ ಇದೆ, ಅದಕ್ಕೋಸ್ಕರ ಇಲ್ಲಿ ಹದಿನೈದು ಇಂಚು ಸೊಂಟದ ಶೇಪ್ ತಗೊಂಡಿದ್ದೀನಿ. ಅದಾದ್ಮೇಲೆ ನಮ್ಗೆ ಇಲ್ಲಿ ಸ್ಲಿಟ್ಟು ಓಪನ್ ಬರುತ್ತೆ. ಆ ಓಪನ್ ಬಂದ್ಬಿಟ್ಟು ಎಷ್ಟಂದ್ರೆ ಟ್ವೆಂಟಿ ಒನ್ ಅಂಡ್ ಹಾಫ್ ಇದೆ. ಟ್ವೆಂಟಿ ಒನ್ ಅಂಡ್ ಹಾಫ್ಗೆ ಇಪ್ಪತ್ತೊಂದುವರೆಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಸೊ ಲೆಂತ್ ಮೈನು ಶೋಲ್ಡರ್ ಹತ್ರ ಒಂದು ಲೈನು, ಆರ್ಮಲ್ ಡೌನ್ಗೆ ಒಂದು ಲೈನು, ಒಂದು ಮಾರ್ಕು ಹದಿನೈದು ಇಂಚು. ಇಲ್ಲಿ ಸೊಂಟದ ವೇಸ್ಟ್ ಶೇಪ್ ಬರುತ್ತಲ್ಲ, ಆ ಶೇಪ್ಗೆ ಒಂದು ಲೈನು. ಆಮೇಲೆ ಇಲ್ಲಿ ಸ್ಲಿಟ್ ಓಪನ್ ಮಾಡ್ತೀವಲ್ಲ, ಅಲ್ಲಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಏನ್ ಮಾಡ್ಬೇಕು, ಸ್ಟ್ರೈಟ್ ಆಗಿ ಸ್ಟ್ರೈಟ್ ಲೈನ್ ನಾವು ಒಂದು ಹಾಕೋಬೇಕು. ಇವಾಗ ಹಾಕೊಳ್ಳೋಣ ಹಿಂಗೆ ಈ ತರ ಆಯ್ತಾ. ಇಷ್ಟಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಕೆಳಗಡೆ ಪ್ಲೇಯರ್ ಇದು ಬಂದ್ಬಿಟ್ಟು ಎಷ್ಟು ಬರ್ಕೊಂಡಿದೀನಿ, ಅದು ಅಳತೆ ಟಾಪ್ ಕೊಟ್ಟಿದ್ದಾರೆ, ಅದರಲ್ಲೇ ನಾನು ಬರ್ಕೊಂಡಿದ್ದೀನಿ ಇಪ್ಪತ್ತೇಳು. ಇಪ್ಪತ್ತೇಳು ಅಂತಂದ್ರೆ ಹದಿಮೂರುವರೆ ಬರುತ್ತೆ ಒಂದ್ ಸೈಡ್ಗೆ. ಓಪನ್ ಮಾಡಿದ್ರೆ ಇಪ್ಪತ್ತ ಏಳು ಬರುತ್ತೆ. ಎಷ್ಟು ಇಲ್ಲಿ ಟ್ವೆಂಟಿ ಸೆವೆನ್. ಇದು ಪ್ಲೇಯರ್. ಹಿಪ್ಪು ಇದು ಸ್ಲಿಟ್ ಓಪನ್ ಆಗುತ್ತಲ್ಲ, ಈ ಪೊಸಿಷನ್ಗೆ ಹಿಪ್ ಅಂತೀವಿ. ಈ ಹಿಪ್ ಮೆಜರ್ಮೆಂಟ್ ಎಷ್ಟು ಬಂದಿದೆ ಅಂದ್ರೆ ಇವು ಟ್ವೆಂಟಿ ಫೋರ್ ಇದೆ, ಅಂದ್ರೆ ಹದಿನಾಲ್ಕು ಹನ್ನೆರಡು ಬರುತ್ತೆ. ಹನ್ನೆರಡು ಕಾಟನ್ ಆಗಿರೋದ್ರಿಂದ ಕಾಲ್ ಇಂಚು ಲೂಸ್ ಇಟ್ಕೋಬೇಕು. ಯಾಕೆಂತಂದ್ರೆ ಕಾಟನ್ ಇದು ಲೈನಿಂಗು ಕಾಟನ್ನು ಬಟ್ಟೆನೂ ಕಾಟನ್ ಆಗಿರೋದ್ರಿಂದ ನೋಡಿ ಇಲ್ಲಿ ಕಾಟನ್ ಬಟ್ಟೆ ಇದೆ ಇದು ಆಗಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಗೆ ನೀರ್ಗೆ ಹಾಕಿದ್ಮೇಲೆ ಶಿಂಕ್ ಆಗ್ಬಿಡುತ್ತೆ, ಮತ್ತೆ ಟೈಟ್ ಆಗುತ್ತೆ ಅಂತ ಕಸ್ಟಮರ್ ಎತ್ಕೊ ಎತ್ಕೊಂಡ್ ಬರ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಇಲ್ಲಿ ಅರ್ಧ ಇಂಚು ಲೂಸ್ ಇಟ್ಬಿಟ್ರೆ ಶಿಂಕ್ ಆದ್ರೆ ಕರೆಕ್ಟ್ ಫಿಟ್ಟಿಂಗ್ ಬಂದ್ಬಿಡುತ್ತೆ. ಯಾವಾಗೂ ಅಷ್ಟೇ ಕಾಟನ್ಗೆ ಅರ್ಧ ಇಂಚು ಲೂಸ್ ಇಡ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಶಿಂಕ್ ಆದ್ರೆ ನಮಗೆ ಪರ್ಫೆಕ್ಟ್ ಆಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ನಾನು ಆ ತರ ಬರ್ಕೊಂಡ್ಬಿಡ್ತೀನಿ. ಇದು ಟ್ವೆಂಟಿ ಫೋರ್ ಸರಿಯಾಗಿ ಕಾಣಿಸ್ತಾ ಇಲ್ಲ ಇದು. ಅದಕ್ಕೋಸ್ಕರ ನಾವು ಕಾಟನ್ ಡ್ರೆಸ್ಗೆ ಯಾವಾಗೂ ಅರ್ಧ ಇಂಚು ಲೂಸ್ ಇಟ್ಕೊಬೇಕು. ಇಲ್ಲಿ ಇಪ್ಪತ್ನಾಲ್ಕಿದೆ. ಆಮೇಲೆ ಸೊಂಟ ಇದು ಬಂದ್ಬಿಟ್ಟು ಎಷ್ಟಿದೆ, ಇವ್ರಿಗೆ ಟ್ವೆಂಟಿ ಟೂ ಅಂಡ್ ಹಾಫ್ ಇದೆ, ಅಂದ್ರೆ ಲೆವೆನ್. ಇಲ್ಲಿ ಲೆವೆನ್ ಇದೆ, ಅಂದ್ರೆ ಟ್ವೆಂಟಿ ಟೂ ಇಲ್ಲಿ. ಇದು ಸೊಂಟದ ಮೆಜರ್ಮೆಂಟ್. ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಇಪ್ಪತ್ಮೂರುವರೆ ಇದೆ. ಇಪ್ಪತ್ಮೂರುವರೆ ಅಂದ್ರೆ ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲು, ಇಪ್ಪತ್ತ ಮೂರುವರೆ, ಇದು ಅರ್ಧ. ಆಮೇಲೆ ಇದು ಶೋಲ್ಡರ್ ಎಷ್ಟಿದೆ, ಅದು ಹದಿನಾರು ಇಂಚ್ ಇದೆ. ಎಷ್ಟು, ಹದಿನಾರು ಇಂಚ್ಗೆ ಹದಿನೇಳು ಇಂಚ್ ಇದೆ, ಹದಿನೇಳು ಇಂಚ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇವಾಗ ಮೈನು ಇಲ್ಲೇ ಇರೋದು ಹೈ ವಿ ನೆಕ್ಕಿಗೆ ಇಲ್ಲಿ ಎಷ್ಟು ತಗೋಬೇಕು ಅಂತ ನೋಡಿ. ಈ ಸೈಜ್ಗೆ ಮೂರುವರೆ ತಗೋಬೇಕು, ಯಾಕಂದ್ರೆ ಈ ಕತ್ತು ಸ್ವಲ್ಪ ಆಮೇಲೆ ಕ್ಲೋಸ್ ಆಗ್ಬಿಡ್ತದೆ, ಅದಕ್ಕೋಸ್ಕರ ಮೂರುವರೆ ತಗೋಬೇಕು ಇವ್ರಿಗೆ ಇಲ್ಲಿ, ಸರಿನಾ? ಈ ಪಾರ್ಟ್ ಯಾವ ತರ ಎಕ್ಸ್ಟ್ರಾ ಬರ್ಬೇಕು ಅನ್ನೋದನ್ನು ಇದು ಕಟ್ ಮಾಡ್ಕೊಂಡು ತೋರಿಸ್ತೀನಿ, ಯಾಕಂದ್ರೆ ಇದು ಟೇಬಲ್ ಸ್ವಲ್ಪ ನಿಮ್ಗೆ ವಿಡಿಯೋ ನೀಟಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಅದು ಪ್ರತಿಯೊಂದು ನಾನು ತೋರಿಸ್ಕೊಡ್ತೀನಿ ನೋಡಿ. ಅದಾದ್ಮೇಲೆ ಈ ತರ ಬೆಂಡ್ ಸ್ಕೇಲ್ ಇರುತ್ತಲ್ಲ, ಇದೆಲ್ಲ ಆಸ್ it is same. ನಾವು ಅದರಲ್ಲಿ ನಿನ್ನೆ ನಿನ್ನೆ thirty four size top cut ಮಾಡಿದ್ವಲ್ಲ, ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಮತ್ತೆ ಇದರಲ್ಲಿ ಆದ್ರೂ ಪರವಾಗಿಲ್ಲ ತೋರಿಸ್ಕೊಡ್ತೀನಿ. ಇದೆಲ್ಲ ಆಸ್ it is same ಬರುತ್ತೆ. ಇಲ್ಲಿ ಸ್ಲಿಟ್ ಹೊಲಿಯಕ್ಕೆ ಮಾರ್ಜಿನ್ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೊಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಈ ತರ ಶೇಪ್ ಆಗಿ ಒಂದು ಲೈನ್ ಹಾಕೊಂತೀನಿ. ಅದಾದ್ಮೇಲೆ ಆರ್ಮೋಲ್ ಚೆಕ್ ಮಾಡೋಕ್ಕೋಸ್ಕರ ಇಲ್ಲಿ ಒಂದು ಲೈನ್ ಹಾಕೊಂತೀನಿ. ಅದಾದ್ಮೇಲೆ ಇಲ್ಲಿ ಒಂದೂವರೆ ಇಂಚನೇ ಬರ್ ಇದು ಬರಬೇಕು ಮೇಜರ್ ಎಕ್ಸ್ಟ್ರಾ ಲೂಸ್. ಯಾಕೆಂತಂದ್ರೆ ಜಾಸ್ತಿ ಬಿಟ್ರೆ ಬಿಟ್ರೆ ಏನಾಗುತ್ತಂದ್ರೆ ನಮ್ಗೆ ಶೇಪ್ ಕೂರಲ್ಲ. ಇದಾದ್ರೆ ಕರೆಕ್ಟಾಗಿ ಅವ್ರ ಸೈಜ್ಗೆ ನೆಕ್ಸ್ಟ್ ಲೂಸು ಟೈಟು ಆದಾಗ ಬಿಚ್ಕೊಳ್ಳೋಕೆ ಸರಿ ಇರುತ್ತೆ ಅಂತ ಇಲ್ಲಿ ಇಲ್ಲಿವರೆಗೂ ಇಲ್ಲಿ ಇಲ್ಲಿಂದ ಸ್ಲಿಟ್ ಅಲ್ಲಿ ಇರ್ತೀವಿ, ಇಲ್ಲಿಗೇನು ಬೇಕಾಗಿರಲ್ಲ, ಆಯ್ತಾ? ಅದಾದ್ಮೇಲೆ ಬ್ಯಾಕ್ ಡಾಟ್ ಇದೆ, ಬ್ಯಾಗ್ ಇಲ್ಲಿ ಬ ಮೆಜರ್ಮೆಂಟ್ ಬರ್ತಿದ್ವಿ. ಅದಾದ್ಮೇಲೆ ಆಮೇಲೆ ಕಟ್ ನೋಡ್ಕೊಳ್ಳೋಣ ಅದು. ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ಇದನ್ನ ವೀಲ್ ಮಾರ್ಕ್ ತಗೊಂಡು ವೀಲ್ ಮಾರ್ಕ್ ಹಾಕಿದ್ದೀನಿ. ಏನಕ್ಕೆ ಅಂತಂದ್ರೆ ನೆಕ್ಸ್ಟ್ ಕೆಳಗಡೆ ಹೊಲಿಯೋದಕ್ಕೋಸ್ಕರ ಅವ್ರಿಗೆ ಲೈನ್ಸ್ ಗೊತ್ತಾಗ್ಲಿ ಅಂತ. ಯಾಕಂದ್ರೆ ಎಲ್ಲಾನು ಒಂದೇ ತರ ಹೊಲ್ದು ಬಿಟ್ರೆ ಸ್ಟ್ರೈಟ್ ಆಗಿ ನಮ್ಗೆ ಇಷ್ಟು ಕಷ್ಟ ಬಿದ್ದು ಮಾರ್ಕ್ ಮಾಡಿ ಕಟ್ ಮಾಡಿರೋದು ಫಿಟ್ಟಿಂಗ್ ಬಂದಿಲ್ಲ ಅಂದ್ರೆ ನಮ್ಗೆ ಬೇಜಾರಾಗುತ್ತೆ, ಮತ್ತೆ ಕಸ್ಟಮರ್ಗೂ ಬೇಜಾರ್ ಮಾಡ್ಕೊಂಡು ಮತ್ತೆ ಆಲ್ಟ್ರೇಷನ್ ಎತ್ಕೊಂಡ್ ಬರ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಆ ತರ ವೀಲ್ ಮಾರ್ಕ್ ಹಾಕ್ಬಿಟ್ರೆ ವೀಲ್ ಮಾರ್ಕ್ ಮೇಲೆನೆ ಅವರು ಸ್ಟಿಚ್ ಹಾಕಿದ್ರೆ ನಾವು ಕರೆಕ್ಟ್ ಆಗಿ ಮೆಜರ್ಮೆಂಟ್ ತಗೊಂಡಿರ್ತೀವಿ, ಮಾರ್ಕ್ ಮಾಡಿ ವೀಲ್ ಮಾರ್ಕ್ ಹಾಕಿರ್ತೀವಲ್ಲ, ಆದ್ಮೇಲೆ ಕರೆಕ್ಟ್ ಆಗಿ ಸ್ಟಿಚ್ ಬಂದಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಿಂಗು ಕರೆಕ್ಟ್ ಆಗಿ ಬಂದುತ್ತೆ. ಅದಕ್ಕೋಸ್ಕರ ಮಾಡ್ತೆ. ಅದಾದ್ಮೇಲೆ ಆರ್ಮೋಲ್ ಕಟ್ ಮಾಡ್ಕೊಂತೀನಿ ನೋಡಿ. ಇಷ್ಟೆಲ್ಲ ಆದ್ಮೇಲೆ ನಾವಿವಾಗ ಇದನ್ನ ಚೆಕ್ ಮಾಡ್ಕೋಬೇಕು, ಆರ್ಮೋಲ್ ಎಷ್ಟು ಬಂದಿದೆ ಅಂತ ನೋಡಿ, ಕರೆಕ್ಟಾಗಿ ಬರುತ್ತೆ. ಅದಾದ್ಮೇಲೆ ಅದಾದ್ಮೇಲೆ ಏನ್ ಮಾಡ್ತೀವಿ, ಹೈವಿ ನೆಕ್ಕಿಗೆ ಯಾವಾಗೂನು ನಮ್ಗೆ ಈ ತರ ಈ ತರ ಇಷ್ಟು ಬಟ್ಟೆ ಬೇಕು. ಈ ಬಟ್ಟೆ ಇಲ್ಲಿಲ್ಲ. ಈ ಬಟ್ಟೆ ಇದ್ರೆ ಏನ್ ಮಾಡ್ತೀವಿ ಅಂದ್ರೆ ಮಾಮೂಲಿ ಡೀಪ್ ನೋಡ್ಕೊಂಡು, ಡೀಪ್ ಎಷ್ಟಿದೆ ಆರೂವರೆ. ನೋಡಿ ಇದನ್ನ ನೋಡಿ, ಇದು ಹೈ ವಿ ರೌಂಡ್ ನಾಗ ಬರೋದು. ಈ ಪೀಸ್ ಏನ್ ಮಾಡ್ಬೇಕಂತಂದ್ರೆ ನಾವು ಇವಾಗ ಮತ್ತೆ ಇದು ಅಷ್ಟೇ ಬ್ಯಾಕಲ್ಲಿ ಇಲ್ಲಿ ಸ್ವಲ್ಪ ಎತ್ಕೊಂಡ್ಬಿಡುತ್ತೆ ನಿಮ್ಗೆ, ಅದಕ್ಕೆ ಈ ಮಾರ್ಜಿನ್ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಂಬಿಡಿ, ಅವಾಗ ಇಲ್ಲಿ ಎತ್ಕೊಳಲ್ಲ. ಅದಾದ್ಮೇಲೆ ಬ್ಯಾಕ್ ಫ್ರಂಟ್ ಶೇಪ್ ತೆಗ್ದಿಲ್ಲ, ಫ್ರಂಟ್ ಶೇಪ್ ಸ್ವಲ್ಪ ತಗೊಂಡ್ಬಿಡ್ತೀನಿ. ಓಕೆ ಆಯ್ತು. ಆಮೇಲೆ ಇದು ಫ್ರೆ ಬ್ಯಾಕ್ ಕ್ರಾಸ್ ಫ್ರಂಟ್ ಕ್ರಾಸ್ ನೋಡ್ಕೋಬೇಕು. ಹದಿನಾರು ಇಂಚು ಓಕೆ ಕರೆಕ್ಟ್ ಆಗಿದೆ. ಇವಾಗ ಈ ಪೀಸ್ನ ನೋಡಿ ಈ ತರ ನಾವು ಕಟ್ ಮಾಡ್ಕೊಂಡಿರೋ ಪೀಸ್ಗಳಿರ್ತಾವಲ್ಲ, ನೋಡಿ ಈ ತರ ಇದು ಮಾಡ್ಕೊಂಬಂದೆ, ಜಾಯಿಂಟ್ ನಾಕ್ ಜಾಯಿಂಟ್ ಹಾಕೊಂಬಂದೆ. ಅದರಲ್ಲಿ ಬ್ಯಾಕಲ್ಲಿ ಬಂದ್ಬಿಟ್ಟು ನೋಡಿ ಈ ತರ ಫ್ರಂಟ್ಗೆ ಈ ಥರ ಮಾಡ್ಕೊಂಡೆ. ಅಂದಾಜು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಕಟ್ ಮಾಡ್ತೀನಿ ನೆಕ್ಕು. ಯಾಕಂತಂದ್ರೆ ನಾವು ಲೈನಿಂಗಲ್ಲಿ ಇಷ್ಟುದ್ದ ವೇಸ್ಟ್ ಮಾಡೋಕ್ಕಾಗಲ್ಲ. ವೇಸ್ಟ್ ಮಾಡೋದಕ್ಕಿಂತ ಮುಂಚೆನೆ ನಾವು ಇಷ್ಟುದ್ದ ಬಿಟ್ಕೊಂಡು ಅದನ್ನ ಕಟ್ ಮಾಡಬೇಕು ಅಂತಂದ್ರೆ ಇದು ಲೈನಿಂಗ್ ಹಿಂಗ್ ಸ್ಟ್ರೈಟ್ ಬರುತ್ತೆ, ಬಟ್ ನಮ್ಗೆ ಹಿಂಗ್ ಕ್ರಾಸ್ ಬೇಕು. ಈ ಲೈನಿಂಗ್ನ ಕ್ರಾಸ್ ತಗೊಳಕ್ ಆಗಲ್ಲ, ಅದಕ್ಕೋಸ್ಕರ ಈ ತರ ಜಾಯಿಂಟ್ ಮಾಡ್ಕೊಂತೀನಿ. ಒರಿಜಿನಲ್ ಅಷ್ಟೇ, ಬಂದ್ರೆ ಸ್ಟ್ರೈಟ್ ಆಗಿ ಹಾಕೊಂತೀವಿ, ಇಲ್ಲ ಅಂತಂದ್ರೆ ಇಲ್ಲಿ ಇಲ್ಲಿವರೆಗೂ ಮಾಡ್ಕೊಂಡು ಇಲ್ಲಿಂದ ಸ್ವಲ್ಪ ಜಾಯಿಂಟ್ ಹಾಕೊಂಡು ಅದು ಹಿಂದ್ಗಡೆ ಹೋಗುತ್ತೆ. ನಮ್ಗೇನ್ ಕಾನ್ ಶೋಲ್ಡರ್ ಜಾಯಿಂಟ್ ಅಲ್ಲಿ ಕರೆಕ್ಟ್ ಆಗಿ ಬರುತ್ತಲ್ಲ, ಅದಕ್ಕೆ ಏನಾಗುತ್ತೆ ಅಂದ್ರೆ ಅವಾಗ ನಿಮ್ಗೆ ಗೊತ್ತಾಗಲ್ಲ, ಓ, ಇದ್ರ ಜೊತೆಲಿ ಇದು ಜಾಯಿಂಟ್ ಆಗಿದೆ ಅಂತ ಅನ್ಕೊಂತೀವಿ. ಆ, ಅದು ಯಾರಿಗೂ ಕಾಣಿಸಲ್ಲ. ಬ್ಲೌಸ್ ಅಲ್ಲಾದ್ರೆ ಎಕ್ಸ್ಟ್ರಾ ಮುಂದೆ ಉಕ್ಸ್ಪಟ್ಟಿ ಇರುತ್ತೆ, ನಾವು ಜರ್ಸ್ಕೊಂಡು ಕಟ್ ಮಾಡ್ಕೊಂತೀವಿ. ಇದ್ರಲ್ಲಿ ಹಂಗಲ್ವಲ್ಲ, ನಾವು ಲೈನಿಂಗ್ ಈ ತರ ಬರುತ್ತೆ, ಮತ್ತೆ ಶೋಲ್ಡರ್ ಜಾಯಿಂಟ್ ಇದು ರೆಗ್ಯುಲರ್ ಆಗಿ ಬರುತ್ತಲ್ಲ, ಅದ್ರ ಜೊತೆಲಿ ಇಲ್ಲಿಂದ ಇಲ್ಲಿಗೆ ಈ ಪೀಸ್ ಮಾತ್ರ ಲೈನಿಂಗ್ ಒರಿಜಿನಲ್ ಎರಡು ಈ ತರ ಜಾಯಿಂಟ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ. ಇವಾಗ ನೋಡಿ ನೆಕ್ನ ಕಟ್ ಮಾಡ್ತೀನಿ.
ಯಾಕೆಂತಂದ್ರೆ ನಾವು ಇಷ್ಟುದ್ದ ಲೈನಿಂಗು ಇಷ್ಟು ಕ್ರಾಸ್ ಆಗಿ ಸಿಗೋದೇ ಇಲ್ಲ ಡ್ರೆಸ್ ಅಲ್ಲಿ, ಏನೇ ಸಾಹಸ ಮಾಡಿದ್ರು. ಅದಕ್ಕೋಸ್ಕರ ನಾನು ಈ ತರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ. ಹಿಂಗ್ ಬರುತ್ತಾ? ಇದನ್ನ ಈ ತರ ಕಟ್ ಮಾಡ್ಕೊಂತೀವಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಹೈ ವಿ ನೆಕ್ ಹಿಂಗ್ ರೌಂಡ್ ಆಗಿ ಬಂದೆ, ಹಿಂದ್ಗಡೆ ಹಿಂಗ್ ಕಾಲರ್ ಬರುತ್ತೆ, ಇಲ್ಲಿ ರೌಂಡ್ ಬರುತ್ತೆ. ಇಲ್ಲಿ ನೆಕ್ ಶೇಪ್ ಬೇಕಂದ್ರೆ ನಾವು ಇದ್ರಲ್ಲಿ ಮಾಡ್ದಂಗೆ ನೋಡಿ, ಇದ್ರಲ್ಲಿ ಮಾಡ್ದಂಗೆ ಹಿಂಗೆ ಹಿಂಗ್ ಲೀಫ್ ತಗೊಂಡ್ರೆ ಲೀಫ್ ಆಗುತ್ತೆ, ಹಿಂಗ್ ವಿ ನೆಕ್ ತಗೊಂಡ್ರೆ ವಿ ನೆಕ್ ಆಗುತ್ತೆ. ನಾನು ಇವರು ಇವರು ನೋಡಿ ಈ ತರ ಇವ್ರು ರೌಂಡ್ ನೆಕ್ ಹೇಳಿದ್ದಾರೆ, ಇಲ್ಲಿ ಬರ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈ ತರ ರೌಂಡ್ ಆಗಿ ಕಟ್ ಮಾಡಿದೀನಿ. ಹಿಂದ್ಗಡೆ ಹೊಲಿ ಬೇಕಾದ್ರೆ ಈ ಶೋಲ್ಡರ್ ಜಾಯಿಂಟ್ ಕಟ್ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಎಷ್ಟು ಜಾಯಿಂಟ್ ಇಲ್ಲಿ ಹಾಕ್ಬೇಕು ಅಂತ. ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಟಿರ್ತೀನಿ, ಅಕಸ್ಮಾತ್ ಲೂಸ್ ಟೈಟ್ ಬೇಕಂದ್ರೆ ಮಾಡ್ಕೋಬಹುದು ಅಂತ. ಅದಕ್ಕೋಸ್ಕರ ಇಲ್ಲಿ ಈ ತರ ಬಿಟ್ಟಿರ್ತೀನಿ ನೋಡಿ. ಈ ತರ ಚೂಡಿದಾರ್ dress ನ ಹೈ ವಿ ನೆಕ್ ಕಟ್ ಮಾಡುವಂತ ವಿಧಾನ ಇದು. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗ್ಲಿ. ನಾವು ಹೆಲ್ಪ್ ಮಾಡಕ್ಕೆ ಯಾವಾಗಕ್ಕೂ ರೆಡಿ ಇರ್ತೀವಿ. ನಾನು ಇಷ್ಟೆಲ್ಲ ನೀಟಾಗಿ ನೋಡಿ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ನನ್ಗೆ ಬೇಕಾಗಿರೋದು ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಅದಕ್ಕಿಂತ ನೀವು ಖುಷಿ ಅಂತ ಆಡೋಂಥ ವಿಷಯ ನನಗೇನಿರಲ್ಲ. ಓಕೆನಾ? ಡನ್.